Hi friends, welcome back to my channel Jaya Hegde Kannada YouTube channel. ನಾನು ಜಯ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಸುಂದರವಾಗಿರುವಂಥ ಪಾಟು ಸಿಮೆಂಟಿಂದ ಈ ರೀತಿ ಚೌಕಾಕಾರದ ಪಾಟನ್ನು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾವುದರಿಂದ ಮಾಡೋದು, ಮನೆಯಲ್ಲೇ ನಾವು ವೇಸ್ಟ್ ಆಗಿರೋ ಅಂಥ ಒಂದು ಬಾಕ್ಸಿಂದ ಕೂಡ ಇದನ್ನು ಮಾಡ್ಬೋದು ಅಂತ ಇವತ್ತು ತೋರಿಸ್ತೀನಿ. ನಾನು ಕೆಲವು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಆ ಟಿಪ್ಸನ್ನು ಫಾಲೋ ಮಾಡಿದರೆ ನೀವು ಚೆನ್ನಾಗಿ pot ಮಾಡ್ಬೋದು. ಅದಿಲ್ಲ ಅಂದರೆ ಸ್ವಲ್ಪ ಅದು ಬಿದ್ದೋಗತ್ತೆ. ನಾನು ಯಾವ ರೀತಿಯಿಂದ ಮಾಡಿದ್ದೀನಿ ಅಂತ ಕೊನೆಯವರೆಗೂ ನೋಡಿ, ಯಾಕಂದರೆ ನಾನು ಒಂದು ಚಿಕ್ಕ ಚಿಕ್ಕ ಟಿಪ್ಸನ್ನು ಇದರಲ್ಲಿ ಹೇಳಿದ್ದೀನಿ. ಆ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ನೀವು ಮಾಡಿದರೆ ತುಂಬ ಚೆನ್ನಾಗೇ ಮಾಡ್ಬೋದು. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ರಟ್ಟಿನ ಬಾಕ್ಸು ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಇದನ್ನು ವೇಸ್ಟ್ ಅಂತ ಎಸೆದು ಬಿಡ್ತೀವಿ. ಇಂಥ ಒಂದು ಬಾಕ್ಸಿಂದ ನಾವು ಇವತ್ತು ಯಾವ ರೀತಿ ಪಾಟನ್ನು ಮಾಡೋದು, ಇದು ನಾವು ಸಿಮೆಂಟನ್ನು ಹಾಕಿದರೆ ಮೆತ್ತಾಗ್ಬಿಡತ್ತಲ್ಲ, ಹಾಗಾಗಿ ನಾವು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಸುಂದರವಾಗಿ ಚೌಕಾಕಾರದ ಪಾಟನ್ನು ನಾವು ಇದರಲ್ಲಿ ಮಾಡ್ಬೋದು. ನಾನು ಆಲ್ರೆಡಿ ರೌಂಡ ಪಾಟನ್ನು ಪ್ಲಾಸ್ಟಿಕ್ ಪಾಟ್ ಒಳಗೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಮತ್ತು ಒಂದು ಎರಡು ಮೂರು ಪಾಟನ್ನು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಡ್ತೀನಿ, ನೋಡಿ. ನೋಡಿ, ಈ ರೀತಿ ಅದು ಮೇಲ್ಗಡೆ ಸ್ವಲ್ಪ ಬೇಕಾಗಿತ್ತು ನನಗೆ, ಎತ್ತರ ಕಡಿಮೆ ಆಯಿತು ಅಂತ ಆ ಬಾಕ್ಸನ್ನು ಮುಚ್ಚಳ ಕೂಡ ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಕೂಡ ಮಾಡ್ಬೋದು. ಈ ರೀತಿ ಮಾಡಿದರೆ ಸ್ವಲ್ಪ ಎತ್ತರ ಬರುತ್ತೆ. ನೋಡಿ, ಇಲ್ಲಿ ನಾನು ಪೇಪರ್ನ ಹಾಕ್ಕೊಳ್ತೀನಿ. ಪೇಪರ್ನ ಯಾಕೆ ಹಾಕ್ತೀನಿ ಅಂತ ಮುಂದೆ ಹೇಳ್ತೀನಿ, ಯಾಕಂದರೆ ತೋರಿಸ್ಲಿಕ್ಕಾಗತ್ತೆ ಅಲ್ಲಿ ಮುಂದೆ. ಹಾಗಾಗಿ ನಾನು ಪೇಪರ್ನ ಯಾಕೆ ಹಾಕ್ತೀನಿ ಅಂತ ಮುಂದೆ ಹೇಳ್ತೀನಿ. ನಾವು ಸುತ್ತಲೂ ಪೇಪರ್ನ ಅದೇ ಅಳತೆಯಲ್ಲಿ ಕಟ್ ಮಾಡಿಕೊಂಡು ಎರಡು ಲೇಯರ್ ಆದರೂ ಪೇಪರ್ನ ಹಾಕ್ಕೋಬೇಕು. ಇಲ್ಲಿ ಪೇಪರ್ ಎರಡು ಅಥವಾ ಮೂರು ಲೇಯರ್ ಹಾಕ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಈ ರೀತಿ ಪೇಪರ್ನ ಸುತ್ತಲೂ ನಾನು ಫೋಲ್ಡ್ ಮಾಡಿ ಹಾಕ್ಕೊಂಡಿರ್ತೀನಿ. ಅದು ಯಾಕೆ ಹಾಕಿರ್ತೀನಿ ಅಂತ ಮುಂದೆ ಹೇಳ್ತೀನಿ. ನೋಡಿ, ಈ ರೀತಿ ಪೇಪರ್ನ ಹಾಕ್ಕೋಬೇಕು ನಾವು ನಾಲ್ಕು ಸೈಡು. ಇಲ್ಲಿ ನೋಡಿ, ನಾನು ಮರಳನ್ನು ತಗೊಂಡಿದ್ದೀನಿ. ಮರಳು ಮೂರು ಪಾರ್ಟ್ ಮರಳನ್ನು ತಗೊಂಡ್ರೆ ಒಂದು ಪಾರ್ಟ್ ಸಿಮೆಂಟನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನೋಡಿ, ನಾವು ನೀರು ಹಾಕೋದ್ರೊಳಗಡೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಈ ರೀತಿ ಸಿಮೆಂಟ್ಗಳನ್ನು ಏನಕ್ಕಾದರೂ ತಂದಿರ್ತೀವಲ್ಲ, ಅದು ವೇಸ್ಟ್ ಮಾಡೋ ಬದಲು ಈ ರೀತಿ ನಾವು ಮನೆಯಲ್ಲಿ pot ಮಾಡಿಕೊಂಡ್ರೆ ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ಈ ರೀತಿ ಪಾಟನ್ನು ಒಂದು ಫಿಫ್ಟಿ ರುಪೀಸ್ ದ್ರೊಳಗಡೆ ನಾವು ಮಾಡ್ಕೋಬೋದು. ನಮಗೆ ಹಣನೂ ಉಳಿಯುತ್ತೆ ಮತ್ತು ನಾವು ಮಾಡಿದ್ದೀವಿ ಅಂತ ಖುಷಿನೂ ಇರುತ್ತೆ. ಇದರಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ತೀನಿ. ನಾವು ಕಲಸಿರೋದು ಸ್ವಲ್ಪ ತೆಳುವ ಆದರೆ ನಾವು ಮತ್ತೆ ಹಾಕ್ಕೋಬೋದು ಅಂತ. ನೋಡಿ, ಇಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ತಾ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ತುಂಬ ತೆಳುವಾಗಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಾರಿ ತುಂಬ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಹದವಾಗಿ ಕಲಿಸ್ಕೋಬೇಕು. ತುಂಬ ತೆಳುವಾಗಿ ಕಲಿಸ್ಕೊಂಡ್ರೆ ಅದು ಬಿದ್ದು ಹೋಗಿಬಿಡತ್ತೆ, ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಅದು ನಾವು ಹಾಕ್ಲಿಕ್ಕೆ ಬರಲ್ಲ. ನೋಡಿ, ಈ ಹದದಲ್ಲಿ ಇರಬೇಕು. ನೋಡಿ, ನಾನಿಲ್ಲಿ ಬಾಕ್ಸ್ ಒಳಗಡೆ ಸಿಮೆಂಟಿನ ಮಿಶ್ರಣನ ಹಾಕ್ಕೊಂಡು ಅದನ್ನು ಕೆಳಗಡೆ ಒಂದು ಲೇಯರ್ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಾಡ್ಕೋಬೇಕು. ನಾವು ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಇದನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಕೂಡ ಬರುತ್ತೆ. ನೋಡಿ, ಈ ರೀತಿ ನಾನು ಎರಡು ವಿಧಾನದಲ್ಲಿ ಮಾಡೋದನ್ನು ಹೇಳಿದ್ದೀನಿ, ಎರಡು ಮೂರು ವಿಧಾನದಲ್ಲಿ ಮಾಡೋದನ್ನು ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಟ್ರೈ ಮಾಡಿ. ತುಂಬ ಜನರು ಮಾಡಿದರು. ಮತ್ತು ಈ ಚೌಕ ಪಾಟನ್ನು ಹೇಗೆ ಮಾಡೋದು ಅಂತ ನನ್ನ ಹತ್ರ ಕೇಳ್ತಾ ಇದ್ದರು. ಅದಕ್ಕಾಗಿ ನಾನು ಇದು ರಟ್ಟಿನ ಬಾಕ್ಸು ಎಲ್ಲರ ಮನೆಗಳಲ್ಲೂ ಇರುತ್ತಲ್ಲ, ಹಾಗಾಗಿ ಇದರಿಂದನೇ ಮಾಡಿ ತೋರಿಸ್ತೀನಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಅದನ್ನು ಹಚ್ಚುತ್ತಾ ಬರಬೇಕು. ನೋಡಿ, ನಾನೀಗ ಇಲ್ಲಿ ಪೇಪರ್ನ ಯಾಕೆ ಹಾಕ್ಕೊಂಡಿದ್ದೀನಿ ಹೇಳ್ತೀನಿ ನೋಡಿ. ರಟ್ಟಿನ ಬಾಕ್ಸು ಒದ್ದೆ ಆದರೆ ಅದು ಮೆತ್ತ ಆಗಿಬಿಡತ್ತಲ್ಲ, ಹಾಗಾಗಿ ನಾವು ಪೇಪರ್ನ ಹಾಕ್ಕೊಂಡ್ರೆ ಸ್ವಲ್ಪ ಆ ತೇವಾಂಶನೆಲ್ಲ ಪೇಪರ್ ಹೀರ್ಕೊಂಡು ಒಳಗಡೆ ರಟ್ಟಿನ ಬಾಕ್ಸ್ ಒಳಗಡೆ ಹೋಗೋದನ್ನು ತಪ್ಪಿಸತ್ತೆ. ನೀವು ಪ್ಲಾಸ್ಟಿಕ್ ಕೂಡ ಇದರಲ್ಲಿ ಹಾಕ್ಕೋಬೋದು. ನಾನಾದರೆ ಇಲ್ಲಿ ಪೇಪರ್ನೇ ಹಾಕ್ಕೊಂಡು ಮಾಡಿದ್ದೀನಿ. ನೋಡಿ, ಆ ಪೇಪರ್ ಹೀರ್ಕೊಂಡು ಆಮೇಲೆ ರಟ್ಟಿನ ಬಾಕ್ಸಿಗೆ ಬರೋವರೆಗೆ ನಮ್ಮ pot ಮುಗಿದಿರತ್ತೆ. ನಾವು ಇದನ್ನು ಎಲ್ಲಿ ಇಡ್ತೀವೋ, ಒಂದು ದಿನ ಹಾಗೆ ಇಡಬೇಕಲ್ಲ, ಎಲ್ಲಿಡ್ತೀವೋ ಅಲ್ಲೇ ಮಾಡಬೇಕು. ನಾವು ಇದು ಮಾಡಿದ ಮೇಲೆ ಎತ್ತಿ ಅದನ್ನು ಇಡೋಕ್ಕಾಗಲ್ಲ, ಯಾಕಂದರೆ ರಟ್ಟಿನ ಬಾಕ್ಸು ತುಂಬ ಮೆದುವಾಗಿಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ನಿಲ್ಲಿಸ್ತಾ ಬರಬೇಕು, ಪ್ರೆಸ್ ಮಾಡ್ತಾ ಮಾಡ್ತಾ ಬರಬೇಕು. ನೋಡಿ, ಈ ರೀತಿ ಕೆಳಗಡೆಯಿಂದ ಎಲ್ಲ ಕಡೆಯೂ ಅದನ್ನು ಆ ಮಿಶ್ರಣನ ಹಚ್ತಾ ಬರಬೇಕು.
ನಾವು ಹಿಂದ್ಗಡೆ ರಟ್ಟಿನ ಬಾಕ್ಸನ್ನು ಹಿಡ್ಕೊಂಡು ಅದನ್ನು ಹಚ್ಚುತ್ತಾ ಬಂದರೆ ಗಟ್ಟಿಯಾಗಿ ಬರುತ್ತೆ. ಅದಿಲ್ಲ ಅಂದರೆ ರಟ್ಟಿನ ಬಾಕ್ಸ್ ಲೂಸ್ ಆಗುತ್ತಲ್ಲ, ಆಗ ಅದು ಬಿದ್ದೋಗ್ಬಿಡತ್ತೆ. ನೋಡಿ, ಇಲ್ಲಿ ನೋಡಿ, ನಾನು ಹಿಂದ್ಗಡೆನೂ ಹಿಡ್ಕೊಂಡಿದ್ದೀನಿ. ಅಷ್ಟು ಆ ರೀತಿ ಒತ್ತಿ ಒತ್ತಿ ಅದನ್ನು ಆ ಮಿಶ್ರಣನ ಹಾಕಬೇಕು. ಅದಿಲ್ಲ ಅಂದರೆ ಬಿದ್ದೋಗ್ಬಿಡತ್ತೆ. ಮತ್ತು ನಾವು ಆ ಕಡೆಯಿಂದ ಈ ಕಡೆ ಮಾಡೋ ಹಾಗಿಲ್ಲ, ಅದು ಎಲ್ಲಿ ಹೇಗಿಟ್ಕೊಂಡಿರ್ತೀವೋ ಹಾಗೆ ಅದನ್ನು ನಾವು ಹಚ್ಚುತ್ತಾ ಬರಬೇಕು. ನೋಡಿ, ಈ ರೀತಿ ಹಚ್ಚುತ್ತಾ ಬರಬೇಕು. ಅದು ತುಂಬ ಮೆದುವಾಗಿಬಿಡತ್ತೆ. ಈ ನೀರನ್ನು ಹೀರ್ಕೊಂಡು ರಟ್ಟಿನ ಬಾಕ್ಸು ತುಂಬ ಮೆ ಮೆದುವಾದರೆ ಅದು ಬಿದ್ದೋಗ್ಬಿಡತ್ತೆ, ಹಾಳಾಗ್ಬಿಡತ್ತೆ. ಹಾಗಾಗಿ ಈ ರೀತಿ ಈ ಟಿಪ್ಸನ್ನು ಫಾಲೋ ಮಾಡಿದರೆ ನಾವು ಅದನ್ನು ಚೆನ್ನಾಗಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಇದೇ ರೀತಿ ನಾಲ್ಕು ಸೈಡು ಹಚ್ಚುತ್ತಾ ಬರ್ತೀನಿ. ನೋಡಿ, ಹಿಂದ್ಗಡೆ ಹಿಡ್ಕೊಂಡು ಅದನ್ನು ಪ್ರೆಸ್ ಮಾಡಬೇಕು, ಹಾಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತಿರ್ಸಿದ್ರೆ ಒಂದೊಂದು ಸಾರಿ ಬಿದ್ದೋಗ್ಬಿಡತ್ತೆ. ಈ ರೀತಿ ತಿರ್ಸ್ಬೇಡಿ. ಇದು ಈಗ ಏನೂ ಆಗಿಲ್ಲ ನಾನು ಮಾಡಿರೋದು, ಆದರೆ ನಾವೇ ಆ ಕಡೆ ಈ ಕಡೆ ಅದನ್ನು ತಿರ್ಸಿದ್ರೆ ಅದು ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ತಿರ್ಸೋದು ಬೇಡ. ಮತ್ತು ನಾವು ಅದನ್ನು ಎಲ್ಲಿ ಮಾಡಿರ್ತೀವೋ ಅಲ್ಲೇ ಇಡಬೇಕು. ಇಪ್ಪತ್ನಾಲ್ಕು ಗಂಟೆ ನಾವು ಇದನ್ನು ಹಾಗೇ ಬಿಡಬೇಕು. ಆಮೇಲೆ ಯಾವ ರೀತಿ ತೆಗಿತೀನಿ ಅಂತ ನೋಡಿ. ನಾವು ರಟ್ಟಿನ ಬಾಕ್ಸನ್ನು ಪೀಸ್ ಪೀಸ್ ಮಾಡಿ ಕೂಡ ತೆಗಿಬೋದು. ಅದಕ್ಕೆ ಯಾವುದೇ ರೀತಿ ಅಂಟ್ಕೊಂಡಿರಲ್ಲ. ನೋಡಿ, ಈ ರೀತಿ ನಾನು ಎಲ್ಲ ಸೈಡು ಹಾ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬಾ ಫಿನಿಶಿಂಗ್ ಮಾಡೋಕ್ಕೆ ಹೋಗಬೇಡಿ, ಬಿದ್ದೋಗ್ಬಿಡತ್ತೆ. ನಾವು ಆಮೇಲೆ ಅದಕ್ಕೆ ಸಿಮೆಂಟಿನ ತಿಳಿ ಮತ್ತು ಬಣ್ಣನೆಲ್ಲ ಹಚ್ಚುತ್ತೀವಲ್ಲ, ಆಗ ನಾವು ಸ್ವಲ್ಪ ದಪ್ಪ ಸಿಮೆಂಟಿನ ತಿಳಿನ ಹಾಕಿ ಫಿನಿಶಿಂಗ್ ಮಾಡ್ಬೋದು. ಈಗ ಇಲ್ಲಿ ಸ್ವಲ್ಪ ಫಿನಿಶಿಂಗ್ ಮಾಡಿಕೊಂಡ್ರೆ ಸಾಕಾಗತ್ತೆ, ಅದಿಲ್ಲ ಅಂದರೆ ಬಿದ್ದೋಗ್ಬಿಡತ್ತೆ. ಸ್ವಲ್ಪನೇ ಫಿನಿಶಿಂಗ್ ಮಾಡ್ತೀನಿ ನಾನು ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಫಿನಿಶಿಂಗ್ ಮಾಡಲ್ಲ ಇಲ್ಲಿ. ನೋಡಿ ನೋಡಿ ನಾವು ಇಲ್ಲಿ ಒಂದು ಇಂಚ್ ದಪ್ಪ ಮಾಡಿಕೊಂಡ್ರೆ ಸಾಕಾಗತ್ತೆ ಈ ಪಾಟನ್ನು. ತುಂಬ ದಪ್ಪನೂ ಬೇಡ, ತುಂಬ ತೆಳುವನೂ ಬೇಡ. ತುಂಬ ದಪ್ಪ ಆದರೆ ಅದನ್ನು ಈ ಸ್ಪೂನಲ್ಲಿ ತೆಕ್ಕೊಬಿಡಿ. ನಾನಿಲ್ಲಿ ಒಂದು ಹೋಲನ್ನು ಮಾಡಬೇಕು. ಹಸಿ ಇರುವಾಗಲೇ ನಾವು ಇದಕ್ಕೆ ಹೋಲನ್ನು ಮಾಡಬೇಕು. ನೋಡಿ, ನಾನು ಇಷ್ಟು ರಟ್ಟಿನ ಬಾಕ್ಸನ್ನು ಬಿಟ್ಟು ಮಾಡಿದ್ದೀನಿ.
ತುಂಬ ಮೇಲೆವರೆಗೆ ಮಾಡಿಲ್ಲ, ನನಗೆ ಇಷ್ಟು ದೊಡ್ಡ ಸೈಜ್ ಸಾಕು ಅನ್ನಿಸ್ತು, ಹಾಗಾಗಿ ಅಷ್ಟೇ ಮಾಡಿದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಹೋಲ್ಗಳನ್ನು ಮಾಡ್ಕೊಂಡಿರ್ತೀನಿ. ನಾವು ಹಸಿರುವಾಗಲೇ ಹೋಲನ್ನು ಮಾಡಬೇಕು. ನೋಡಿ, ಸೈಡ್ ಹೋಲ್ ಮಾಡೋದಾದರೆ ಹಿಂದ್ಗಡೆ ಹಿಡ್ಕೊಂಡು ಹೋಲ್ ಮಾಡಿ, ಇಲ್ಲಾಂದರೆ ಅದು ಬಿದ್ದೋಗ್ಬಿಡತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ, ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಇದು ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ನೋಡಿ. ನೋಡಿ, ಇಲ್ಲಿ ಬಿಳಿ ಕಲರ್ ಬಂದಿದೆ. ಹೀಗಾಗಬೇಕು. ಸ್ವಲ್ಪ ಸಿಮೆಂಟಿನ ಕಲರ್ ಇರಬಾರ್ದು, ಸ್ವಲ್ಪ ಬಿಳಿ ಬಿಳಿಕಾದರೆ ಅದು ಒಣಗಿದೆ ಅಂತ ಅರ್ಥ. ಆಮೇಲೆ ನಾವು ಅದನ್ನು ರಟ್ಟಿನ ಬಾಕ್ಸನ್ನು ಕಟ್ ಮಾಡಿ ತೆಗಿತೀನಿ, ಕಟ್ ಮಾಡಿ ತೆಗೆದುಬಿಡ್ತೀನಿ. ಹಾಗೆ ನಾವು ಇದನ್ನು ಈಗ ಇದು ತೆಗೆದ ಮೇಲೆ ನಾವು ಇದಕ್ಕೆ ಸಿಮೆಂಟಿನ ತೆಳಿಗೆ ಮತ್ತು ಬಣ್ಣನ ಹಾಕ್ಕೋಬೋದು. ನಾನು ಆಲ್ರೆಡಿ ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ ಯಾವ ರೀತಿ ಬಣ್ಣ ಮತ್ತು ಸಿಮೆಂಟಿನ ತೆಳಿನ ಹಾಕೋದು ಅಂತ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಹಾಕಿ ಅದಕ್ಕೆ ಕ್ಯೂರಿಂಗ್ ಮಾಡಬೇಕು. ಒಂದು ವಾರನಾದರೂ ನಾವು ಅದಕ್ಕೆ ನೀರನ್ನು ಹಾಕ್ತಾ ಇರಬೇಕು. ಹಾಗಿದ್ರೆ ಮಾತ್ರ ಅದು ಗಟ್ಟಿ ಬರುತ್ತೆ, ಇಲ್ಲ ಅಂದರೆ ಅದು ಗಟ್ಟಿ ಬರಲ್ಲ. ಸಿಮೆಂಟಿಗೆ ನೀರನ್ನು ಹಾಕಿದಷ್ಟು ಅದು ಗಟ್ಟಿಯಾಗಿ ಬರುತ್ತೆ. ಆ ರೀತಿ ಮಾಡಿಕೊಂಡು ನಾವು ಯಾವುದೇ ಗಿಡಗಳನ್ನಾದರೂ ಬೆಳೆಸ್ಕೋಬೇಕು. ನಾನಿಲ್ಲಿ ಬಣ್ಣ ಹಚ್ಚಿರೋದನ್ನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಆಲ್ರೆಡಿ ನಾನು ತೋರಿಸಿದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್ ಎಲ್ರಿಗೂ. ಬಾಯ್. ಮುಂದಿನ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ.